ಯಕ್ಷಕಲಾ ಕೌಸ್ತುಭ ಮಧೂರು ಕಲಾ ಸಂಸ್ಥೆಯ ತೃತೀಯ ವಾರ್ಷಿಕ ಸಮಾರಂಭ ಪರಕಿಲ ಶ್ರೀ ಮಹಾದೇವ ಕ್ಷೇತ್ರದ ನಟರಾಜ ಮಂಟಪದಲ್ಲಿ ಜರುಗಿತು. ವಾರ್ಷಿಕ ಸಮಾರಂಭದ ಭಾಗವಾಗಿ ಆಯೋಜಿಸಿದ ಶ್ರೀ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಬಯಲಾಟ ಯಕ್ಷ ಪ್ರೇಮಿಗಳನ್ನು ಮಂತ್ರಮುಗ್ಧರನ್ನಾಗಿಸಿತು.
കരുതലിന്റെ കാവൽ ഇനി ഇവിടെ. Wintouch multi speciality hospital, Kasaragod.
Yakshakala Kaustubha Madhur ಕಲಾ ಸಂಸ್ಥೆಯ ತೃತೀಯ ವಾರ್ಷಿಕ ಸಮಾರಂಭ ಪರಕಿಲ ಶ್ರೀ ಮಹಾದೇವ ಕ್ಷೇತ್ರದ ನಟರಾಜ ಮಂಟಪದಲ್ಲಿ ಜರುಗಿತು. ಬ್ರಹ್ಮಶ್ರೀ ಉಳಿಯತಾಯ ವಿಷ್ಣು ಅಸ್ರ ಅಧ್ಯಕ್ಷತೆ ವಹಿಸಿದ್ದರು. ಗೋಪಾಲಕೃಷ್ಣ ನಾವಡ ಮಧೂರು ಅವರಿಗೆ ಕಲಾಗೌರವಾರ್ಪಣೆ ಸಲ್ಲಿಸಲಾಯಿತು. ಬ್ರಹ್ಮವಾಹಕ ಪಿಕೆ ಧನಂಜಯ ಕೆ ಕುಂಡಾಯ ಮಧೂರು ಅವರನ್ನು ಅಭಿನಂದಿಸಲಾಯಿತು. ವೇದಮೂರ್ತಿ ಹರಿನಾರಾಯಣ ಮಯ್ಯ ಕುಂಬಳೆ, ಡಾಕ್ಟರ್ ವೈಎ ನಾರಾಯಣ ನಾಯ್ಕ್, ಶಂಕರನಾರಾಯಣ ಮಯ್ಯ, ಲತಾ ಪ್ರಕಾಶ್ ರಾವ್ ಬೆಳ್ಳೂರಡ್ಕ ಮುಂತಾದವರು ಉಪಸ್ಥಿತರಿದ್ದರು. ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನು ಒಳಗೊಂಡ ಸ್ವತಂತ್ರವಾದ ಸಾಂಪ್ರದಾಯಿಕ ಕಲೆಯಾಗಿದೆ ಯಕ್ಷಗಾನ. ವಾರ್ಷಿಕ ಸಮಾರಂಭದ ಭಾಗವಾಗಿ ಆಯೋಜಿಸಿದ್ದ ಶ್ರೀ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಬಯಲಾಟ ಯಕ್ಷ ಪ್ರೇಮಿಗಳನ್ನು ಮಂತ್ರಮುಗ್ಧರನ್ನಾಗಿಸಿತು.
ಅಯ್ಯಗಳಿರ ಅಮ್ಮಗಳಿರ ಅಂತ ಯಾಕೆ ಹೇಳುವುದು? ಅದು ಆಯುಷ್ಯಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನನ್ನ ಹೆಂಡತಿಯನ್ನು ಬಿಟ್ಟರೆ ಉಳಿದವರನ್ನೆಲ್ಲ ನಾನು ಹಾಗೆಯೇ ಕರೆಯುವುದು.
ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಬಪ್ಪನಾಡು ಕ್ಷೇತ್ರದ ಐತಿಹ್ಯವನ್ನು ಸಾರುವ ಈ ಯಕ್ಷಗಾನ ಪ್ರದರ್ಶನ ಪರಸ್ಪರ ಶಾಂತಿ ಸೌಹಾರ್ದತೆಗೆ ಸಾಕ್ಷಿಯಾಯಿತು. ಹಲವಾರು ಮಂದಿ ಯಕ್ಷಾಭಿಮಾನಿಗಳು ಆಗಮಿಸಿದ್ದರು.
ಯಾನೊಂಜಿ ದೇವಸ್ಥಾನದ ಕಟ್ಟಿಯನ್ನು ಪಂಡ ಕಟ್ಟಿಯನ್ನು ಪಂಕ ಪೂಜೆ ಇಜ್ಜಾನ ಒಂಜಿ ದೇವಸ್ಥಾನ ಈ ಸಮಾಜಡ್ ಹೆಚ್ಚಿಗೆ ಆಪುನ ಅತ್ತಂದೆ ಬೇತೆ ದಾಲ ಪ್ರಯೋಜನ ಇಜ್ಜಿ. ಈ ಬಂಡಿಲಕ್ಕ ಯಾನೊಂಜಿ ದೇವಸ್ಥಾನ ಕಟ್ಟುವೆ ಪಂಕ ಆಂಡ ದೇವಸ್ಥಾನಕ್ಕೆ ವ್ಯವಸ್ಥೆ ಉಂಡತ್ತ. ಪೂಜೆ ಮಲ್ಪರೆ ಭಟ್ರನ ಅಗತ್ಯ ಉಂಟು. ಆಡಳಿತದ ತುಗಿರ ಮೊತ್ತೇಸನ್ನು ಬೋಡು ಯಾನು ಏನೇನು ಉಂಟಾವುಡತ್ತರೆ.
News bureau, Kasaragod.